ಬರುವ ಪ್ರವಾಸಿಗರಿಗೆ ಅನುಕೂಲವಾಗಲೆಂದು ಸುಮಾರು ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಯಾತ್ರಿ ನಿವಾಸ ಕಟ್ಟಡ ನಿರಪಯುಕ್ತವಾಗಿ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಖಾನಾಪುರ ತಾಲೂಕಿನ ಹಲಸಿ ಗ್ರಾಮವನ್ನ ಪ್ರವಾಸಿ ತಾಣವನ್ನಾಗಿ ಘೋಷಿಸಿದ ಮೇಲೆ ಇಲ್ಲಿ ಬರುವ ಪ್ರವಾಸಿಗರ ಸಂಖ್ಯೆಯು ಹೆಚ್ಚಿದ್ದು, ಹಾಗೆ ಇಲ್ಲಿ ಬರುವ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಸಲುವಾಗಿ ಪ್ರಸಿದ್ಧ ರಾಮತೀರ್ಥ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಆಗಿನ ಪ್ರವಾಸೋದ್ಯಮ ಸಚಿವರಾಗಿದ್ದ ಆರ್ ವಿ ದೇಶಪಾಂಡೆಯವರು ಸುಮಾರು ಐವತ್ತು ಲಕ್ಷ ಅನುದಾನ ಮಂಜೂರು ಮಾಡಿ ಯಾತ್ರಿ ನಿವಾಸ ಕಟ್ಟಡವನ್ನ ಕಟ್ಟಿಸಿದ್ರು. ಆದರೆ ಈಗ ಕಟ್ಟಡ ಬಳಕೆಯಾಗದೆ ಅನೈತಿಕ ಚಟುವಟಿಕೆಗಳಿಗೆ ತಾಣವಾಗಿ ಮಾರ್ಪಟ್ಟಿದ್ದು ವಿಪರ್ಯಾಸವೇ ಸರಿ. ಏನಾದರೂ ಇಲಾಖೆ ಕಟ್ಟಡಕ್ಕೆ ಮರುಜೀವ ತುಂಬಿ ಬರುವ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕು ಎನ್ನುವುದು ಸ್ಥಳೀಯರ ಆಗ್ರಹವಾಗಿದೆ.
ನಾವು ಖಾನಾಪುರ ತಾಲೂಕಿನ ಹಲಸಿ ಗ್ರಾಮದಲ್ಲಿದ್ದೀವಿ. ಹಲಸಿ ಗ್ರಾಮವು ಕದಂಬರ ಎರಡನೇ ರಾಜಧಾನಿಯಾಗಿದ್ದು, ಅವರ ಒಂದು ಕದಂಬರ ಕಾಲದಲ್ಲಿ ಸಾಕಷ್ಟು ಐತಿಹಾಸಿಕ ಪುರಾತನ ದೇವಾಲಯ ದೇವಾಲಯಗಳನ್ನು ಗ್ರಾಮದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದರ ವಾಸ್ತುಶಿಲ್ಪಗಳು ಮನಮೋಹಕರವಾಗಿದ್ದು ಮತ್ತು ಅತ್ಯಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಈ ಒಂದು ಗ್ರಾಮವನ್ನು ಪ್ರವಾಸಿ ಕೇಂದ್ರವನ್ನಾಗಿ ಘೋಷಣೆ ಮಾಡಿದ್ದರಿಂದ ಈ ಒಂದು ಗ್ರಾಮಕ್ಕೆ ಸಾಕಷ್ಟು ಪ್ರವಾಗ ಪ್ರವಾಸಿಗರು ಪ್ರತಿನಿತ್ಯ ಬರ್ತಾ ಇರ್ತಾರೆ. ಬಂದಂಥ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳ ಒಂದು ಸೌಲಭ್ಯ ಸಿಗಲಿ, ಅವರಿಗೆ ವಸತಿ ಸೌಲಭ್ಯ ಸಿಗಲಿ ಅಂಥೇಳಿ ಮನಗಂಡು ರಾಜ್ಯ ಸರ್ಕಾರದ ಒಂದು ಯೋಜನೆಯಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಆಗಿನ ಒಂದು ಸಚಿವರಾಗಿರತಕ್ಕಂಥ ಆರ್ ವಿ ದೇಶಪಾಂಡೆ ಅವರು ಸುಮಾರು ಐವತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನು ಮಂಜೂರು ಮಾಡಿ ಈ ಒಂದು ಸುಸಜ್ಜಿತವಾದಂಥ ಯಾತ್ರಿ ನಿವಾಸ ಕಟ್ಟಡವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಕಾಮಗಾರಿ ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಮಂಜೂರಾತಿಯನ್ನು ಪಡ್ಕೊಂಡು ಹದಿನೈದನೇ ಸ ಒಂದು ಇಸ್ವಿಯಲ್ಲಿ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಈ ಕಾಮಗಾರಿ ಪೂರ್ಣಗೊಂಡರೂ ಕೂಡ ಇದು ಲೋಕಾರ್ಪಣೆ ಆಗಿರ್ಕಿಲ್ಲ. ಐದಾರು ವರ್ಷ ಮತ್ತು ಹಾಗೆ ಕಳೆದು ಗತಿಸಿ ಹೋದ ನಂತರ ಶಾಸಕರಂದರೆ ಅಂಜಲಿ ನಿಂಬಾಳ್ಕರ್ ಅವರು ಶಾಸಕರಿದ್ದಾಗ ಅವ್ರ ಗಮನಕ್ಕೆ ತಂದಾಗ ಅವರು ಪಂಚಾಯಿತಿ ಜೊತೆ ಒಂದು ಮಾತಾಡಿ ಈ ಒಂದು ಕಟ್ಟಡವನ್ನು ಲೋಕಾರ್ಪಣೆ ಸುಧಾ ಮಾಡಿದ್ದಾರೆ. ಆದರೆ ಇಲ್ಲಿ ಪ್ರವಾಸಿಗರು ಉಳ್ಕೊಳ್ಳಿಕ್ಕೆ ಬೇಕಾದಂಥ ಬೆಡ್ಗಳ ವ್ಯವಸ್ಥೆ ಈ ಒಂದು ಕಟ್ಟಡದಲ್ಲಿಲ್ಲ ಮತ್ತು ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಮತ್ತು ಈ ಒಂದು ಕಟ್ಟಡದ ಒಂದು ಮೈದಾನ ಭಾರಿ ವಿಸ್ತಾರವಾದಂಥ ಮೈದಾನ ಮತ್ತು ಪ್ರಕೃತಿಯ ಸೊಬಗಿನಲ್ಲಿ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಮತ್ತು ಈ ಒಂದು ಕಟ್ಟಡದ ಕೂಗಳತೆ ದೂರದಲ್ಲೇ ಗ್ರಾಮದ ಸುಪ್ರಸಿದ್ಧ ದೇವಸ್ಥಾನ ಬೆಟ್ಟದ ಮೇಲೆ ರಾಮತೀರ್ಥ ದೇವಸ್ಥಾನ ಇದೆ. ಈ ಒಂದು ದೇವಸ್ಥಾನಕ್ಕೆ ಸಾಕಷ್ಟು ಪ್ರವಾಸಿಗರು ಪ್ರತಿನಿತ್ಯ ಈ ಒಂದು ಮಾರ್ಗವಾಗಿಯೇ ಹಾದು ಹೋಗ್ತಾರೆ.
ಬಟ್ ಇಲ್ಲಿ ಉಳ್ಕೊಳ್ಬೇಕು, ಈ ಪ್ರಕೃತಿಯ ಸೊಬಗನ್ನು ಸವಿಬೇಕು ಮತ್ತು ಇಲ್ಲಿ ಒಂದು ವಾಸ್ತವ್ಯವನ್ನು ಮಾಡಿ ಈ ಒಂದು ವಾಸ್ತುಶಿಲ್ಪವನ್ನು ತಿಳ್ಕೊಳ್ಬೇಕಂತೇಳಿ ಏನು ಪ್ರವಾಸಿಗರು ಬರತ್ತಾರ, ಕಟ್ಟಡ ಇದ್ದರೂ ಕೂಡ ಅವರು ಅದರಿಂದ ವಂಚಿತರಾಗಕತ್ತಾರ. ಗ್ರಾಮ ಪಂಚಾಯತಿಯವರು ತಮ್ಮ ಒಣ ರಾಜಕೀಯಕ್ಕಾಗಿ ಈ ಕಟ್ಟಡವನ್ನು ದಿವ್ಯ ನಿರ್ಲಕ್ಷ್ಯತನದಿಂದ ಮಾಡಕತ್ತಾರ. ಗ್ರಾಮದ ಸ್ಥಳೀಯರೆಲ್ಲರೂ ಕೂಡ್ಕೊಂಡು ಈ ಒಂದು ಕಟ್ಟಡವನ್ನು ಒಳ್ಳೆ ರೀತಿಯಾಗಿ ಜನರಿಗೆ ಉಪಯೋಗ ಆಗಬೇಕಂತೇಳಿ ಗ್ರಾಮ ಪಂಚಾಯತಿಗೆ ಹಲವು ಬಾರಿ ನಾವು ಸಂಪರ್ಕ ಮಾಡಿದರೂ ಸಹಿತ ಯಾರೂ ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಕಳೆದ ತಿಂಗಳಲ್ಲಿ ಹದಿನೇಳನೇ ತಾರೀಕಿಗೆ ಏನು ಗ್ರಾಮದಲ್ಲಿ ಒಂದು ಜಾತ್ರಾ ಕಾರ್ಯಕ್ರಮ ಇತ್ತು, ಆ ಜಾತ್ರಾ ಕ್ರಮಕ್ಕೆ ಶಾಸಕರು ಬಂದಿದ್ದರು. ಶಾಸಕರ ಗಮನಕ್ಕೂ ಕೂಡ ಈ ವಿಷಯವನ್ನು ತೊಗೊಂಡು ಬಂದೇವಿ. ಆದರೂ ಕೂಡ ಯಾವುದೇ ಅಧಿಕಾರಿಗಳು ಇನ್ನೂವರೆಗೆ ಇಲ್ಲಿ ಭೇಟಿ ಕೊಟ್ಟಿಲ್ಲ. ಮತ್ತು ಸರ್ಕಾರ ಐವತ್ತು ಲಕ್ಷ ರೂಪಾಯಿದಲ್ಲಿ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಒಂದು ಬಿಲ್ಡಿಂಗನ್ನು ಮಾಡಿ ಇವತ್ತು ಅನೈತಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಕೊಟ್ಟಂಥ ಪರಿಸ್ಥಿತಿಯಲ್ಲಿ ಇವತ್ತು ಈ ಕಟ್ಟಡ ತನ್ನ ಒಂದು ಇತಿಹಾಸ ಹೇಳ್ತಾ ಇದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಸ್ಥಳೀಯ ಶಾಸಕರಿರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಅಥವಾ ಪ್ರವಾಸೋದ್ಯಮ ಇರ್ಬೋದು, ಪಿ ಡಬ್ಲ್ಯೂ ಡಿ ಇಲಾಖೆಯವರು ಇರ್ಬೋದು, ಈ ಕಟ್ಟಡದ ಕಡೆ ಗಮನ ಹರಿಸಿ ಸರ್ಕಾರದ ದುಡ್ಡ ಪೋಲಾಗದ ರೀತಿಯಲ್ಲಿ ಮಾಡಿ ಈ ಒಂದು ಪ್ರವಾಸಿಗರಿಗೆ ಈ ಕಟ್ಟಡ ಉಪಯೋಗ ಆಗಬೇಕು, ಇಲ್ಲಿ ಸುಧಾರಣೆಗಳಾಗಬೇಕು ಅಂಥೇಳಿ ಈ ತಮ್ಮ ಒಂದು ಪತ್ರಿಕೆಯ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ. ಪರಶುರಾಮ್ ಮಾದಾರ್, ಹಲಸಿ.
Prasanna Kumar, K M M Kannada, Khanapur.